ಬಿಸಿಲಿನ ಬೇಗೆಯಿಂದಾಗಿ ಲಕ್ಷಾಂತರ ಮೀನುಗಳ ಮಾರಣಹೋಮ ನಡೆದಿರುವ ಘಟನೆ Sira ತಾಲೂಕು ದೊಡ್ಡಗುಳ ಗ್ರಾಮದ ಕೆರೆಯಲ್ಲಿ ಸೋಮವಾರ ಸಂಭವಿಸಿದೆ. Sira ತಾಲೂಕು ಕಸಬಾ ಹೋಬಳಿ ರತ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಗುಳ ಕೆರೆಯಲ್ಲಿ ಈ ಘಟನೆ ಸಂಭವಿಸಿದ್ದು, ಸೋಮವಾರ ಮಧ್ಯಾಹ್ನ 12:30ರ ಸಂದರ್ಭಕ್ಕೆ ಮಾಹಿತಿ ಲಭ್ಯವಾಗಿದ್ದು, ದೊಡ್ಡಗುಳ ಕೆರೆಯಲ್ಲಿ ಬಿಸಿಲಿನ ಬೇಗೆಯಿಂದಾಗಿ ನೀರು ಬತ್ತಿ ಹೋದರ ಪರಿಣಾಮ ಲಕ್ಷಾಂತರ ಮೀನುಗಳು ಸತ್ತು ಬಿದ್ದಿವೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ 12ರಿಂದ 15 ಟನ್ ಮೀನುಗಳು ಸತ್ತು ಹೋಗಿದ್ದು, ಲಕ್ಷಾಂತರ ರು ನಷ್ಟವಾಗಿದೆ. ಇನ್ನು ಸ್ಥಳಕ್ಕೆ ರತ್ನಸಂದ್ರ ಗ್ರಾಮ ಪಂಚಾಯಿತಿ PDO Junjegowda ಭೇಟಿ ನೀಡಿ ಪರಿಹಾರ ಕಾರ್ಯಗಳನ್ನು ತೆಗೆದುಕೊಂಡಿದ್ದಾರೆ.
ಏನು ಈ ದೊಡ್ಡಗುಳ ಕೆರೆ, ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ದೊಡ್ಡಗುಳ ಕೆರೆ ಕಳೆದ ಇತ್ತೀಚಿನ ದಿನಗಳಲ್ಲಿ ತುಂಬಾ ಬಿಸಿಲಿನ ತಾಪಮಾನ ಹೆಚ್ಚಾದ ಹಿನ್ನೆಲೆಯಲ್ಲಿ, ಕಳೆದ 3-4 ದಿನದಲ್ಲಿ ಇನ್ನೂ ತುಂಬಾ ಜಾಸ್ತಿ ತಾಪಮಾನ ಹೆಚ್ಚಾದ ಹಿನ್ನೆಲೆಯಲ್ಲಿ ಏನು ಈ ಕೆರೆಯಲ್ಲಿರ್ತಕ್ಕಂಥ ಮೀನುಗಳು ಉಸಿರಾಡಲು ಸಮಸ್ಯೆ ಆಗಿ ನೀರೆಲ್ಲ ಬತ್ತೋಗಿ ಸುಮಾರು ಸಾವಿರಾರು ಏನೋ ಲಕ್ಷಾಂತರ ಮೀನುಗಳು ಮಾರಣ ಹೋಮವನ್ನು ನಡೆದಿರ್ತದೆ ಇದೆ. ಇದಕ್ಕೆ ಮುಖ್ಯವಾದ ಕಾರಣ ಬಿಸಿಲಿನ ತಾಪಮಾನ ಹೆಚ್ಚಾಗಿದ್ದು ನೀರೆಲ್ಲ ಬತ್ತೋಗಿ ಕೆರೆಯಲ್ಲಿರ್ತಕ್ಕಂಥ ಅಷ್ಟು ಮೀನುಗಳು ಸತ್ತೋಗಿರ್ತಕ್ಕಂಥದ್ದು ಆಗಿರ್ತಕ್ಕಂಥ ಘಟನೆ ನಡೆದಿದೆ.